ಪ್ರಸಾದಣ್ಣ, ಪ್ರಸಾದಣ್ಣ,
ಬಂದು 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 ಬಂದು
ಓ ಕಾಶಿ, ಯಾವಾಗ ಸಿಕ್ತು ನಿಂಗೆ ಪೋಸ್ಟ್ಮನ್ ಕೆಲಸ?
ಪ್ರಸಾದಣ್ಣ, ಈಗ ಒಂದು ವಾರನೇ ಆಯ್ತಣ್ಣ ಸಿಕ್ಕಿ.
ಆಮೇಲೆ ಹೇಗೆ ನಡೀತಾ ಇದೆ ನಿಮ್ಮ ಪೋಸ್ಟ್ಮನ್ ಕೆಲಸ?
ಪರವಾಗಿಲ್ಲ ಅಣ್ಣ. ಪ್ರಸಾದಣ್ಣ, ಆಮೇಲೆ ನಿನ್ನ ಕಾಗದ ಬಂದಿತ್ತು, ಕೊಟ್ಟು ಹೋಗೋಣ ಅಂತ ಬಂದೆ.
ಮೈಕ್ ಎಸ್ಕೊಂಡಿದ್ರು, ಮೈಕಿಲ್ಲ ಒಂದು ಬೈತಾರೆ.
ಏನು ಕಾಗ್ದನ ಯಾರ್ದಿದು ಕೊಡಿಲಿ?
ಹಾಕು ಎಲ್ಲರಿಗೂ ಒಂದೊಂದ
ಓ, ಇದು ನಮ್ಮ ಅಮ್ಮರ್ ಕಳ್ಸಿರೋದು. ಕಲ್ಪನಾ, ಕಲ್ಪನಾ ಬಾರಮ್ಮ, ಇಲ್ಲಿ ಯಾರು ಬಂದಿದ್ದಾರೆ ನೋಡು.
ಬಿಡ್ತೀನಪ್ಪ. ಒಂದ್ ದಿವಸ ಒಂದೇ ಬರ್ದೇ ಇದ್ರೆ ಸೀನ್ ಹಾಳು ಮಾಡಕ್
ಅಣ್ಣ ಹನ್ನೆರಡು, ಅಣ್ಣ ಹನ್ನೆರಡು ಹನ್ನೆರಡು.
ಕಾಶಿ ಅಣ್ಣ, ಕಾಶಿ ಅಣ್ಣ, ಚೆನ್ನಾಗಿದ್ಯಾ?
ಅವು ಸುಮ್ಮನೆ ಬರೋವು ಸುಮ್ಮನೆ ಇರುವುದಿಲ್ಲ.
ಹೌದಮ್ಮ, ನಾನ್ ಚೆನ್ನಾಗಿದೆ, ನೀ ಚೆನ್ನಾಗಿದೆ ತಾಯಿ?
ಹ್ಮ್ ದೇವ್ರಂತ ನಮ್ಮ ಅಣ್ಣ ಇರ್ಬೇಕಾದ್ರೆ ನನಗ್ ತಾನೇ ಏನ್ ಕಮ್ಮಿ ಆಗಿದೆ ಹೇಳಣ್ಣ?
ಹೇಳ್ತಾ ಕೂತ್ಕೊತಾರೆ. ಅದು ಅವತ್ತು ಮಾಡುವ, ಇದೇ ಅವತ್ತು ಮಾಡುವ.
ಅಂದ್ಹಾಗೆ ಈ ಪೋಸ್ಟ್ಮನ್ ಕೆಲಸ ಸಿಕ್ಕಿದ್ಮೇಲೆ ಹಣ್ಣು ಮಾರೋದನ್ನೇ ಬಿಟ್ಬಿಟ್ಯಾ ಅಣ್ಣ?
ಹೌದಮ್ಮ, ಹಣ್ಣು ಬಿಟ್ಬಿಟ್ಟೆ. ಅಣ್ಣ ಪ್ರಸಾದಣ್ಣ, ಟೈಮ್ ಆಯ್ತು, ಇನ್ನು ನಾಲ್ಕಾರು ಕಡೆ ಕಾಗದ ಕೊಡ್ಬೇಕು. ನಾನು ಇನ್ನು ಬರ್ತೀನಣ್ಣ.
ಆಯ್ತು ಹೋಗಿದ್ ಪಾಪ, ಆಗಾಗ ಮನೆ ಕಡೆ ಬರ್ತಾ ಇರೋ.
ಬರ್ತೀನಣ್ಣ.
ಅಣ್ಣ,
ರಾಮಣ್ಣ
ಆ ಕಾಗದದಲ್ಲಿ ಅಮರಣ್ಣ ಏನ್ ಬರ್ದಿದ್ದಾನಂತ ಸ್ವಲ್ಪ ಓದ್ಬಿಟ್ಟು ಹೇಳಣ್ಣ.
ಹನ್ನೊಂದು ಹನ್ನೊಂದು
ಅಮ್ಮ ಕಲ್ಪನಾ, ಇವತ್ತು ಅಮ್ಮವ್ರು ಮೈಸೂರಿಂದ ಊರಿಗೆ ಬರ್ತಾ ಇದ್ದಾನೆ ಕಣಮ್ಮ.
ಹನ್ನೊಂದು.
ಆ, ಅಣ್ಣ, ಏನು ಅಮರಣ್ಣ ಊರಿಗೆ ಬರ್ತಾ ಇದ್ದಾನ?
ಬಾಟ್ಲು ಬಾಟ್ಲು
ನನಗೆ ಈ ಸಂತೋಷನ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅಣ್ಣ, ತುಂಬಾ ಖುಷಿ ಆಗ್ತಾ ಇದೆ.
ಬಾಟ್ಲು ಕೊಟ್ಟಿದ್ದೆ.
ಅಮ್ಮ ಕಲ್ಪನಾ,
ಹೋಗಿದ್ದು ಅವ್ನಿಗೇನಾದ್ರೂ ಸಿಹಿ ಮಾಡಮ್ಮ.
ಅವನಿಗೆ ಸಿಹಿ ಅಯ್ಯೋ ಏನಾದ್ರು ಹೋಗಿ ಸಿಹಿ ಮಾಡೋಕಮ್ಮ ಅವನಿಗೆ.
ಹಾ ಅಣ್ಣ, ಅಣ್ಣನ್ಗೆ ಆ, ಹೋಳಿಗೆ ಅಂತ ಹೇಳಿದ್ರೆ ತುಂಬಾ ಇಷ್ಟ, ನಾನು ಅದನ್ನೇ ರೆಡಿ ಮಾಡ್ತೀನಿ.
ಹಾ ಆಯ್ತು, ಅದನ್ನೇ ಮಾಡೋಕಮ್ಮ.
ಸರಿ ಅಣ್ಣ.
ಅಮ್ಮ, ಎಲ್ಲ ಜವಾಬ್ದಾರಿಯನ್ನು ನನ್ನ ತಲೆಯ ಮೇಲೆ ಹೊರಿಸಿ ಮುತ್ತೈದೆಯಾಗಿ ಸತ್ತು ಸ್ವರ್ಗ ಸೇರ್ಕೊಂಡೆ.
ಸೌಂಡಲ್ಲಿ ಇಷ್ಟು ಬರ್ತಾರೆ.
ಆದ್ರೆ ನೀನು ನನ್ನ ತಲೆ ಮೇಲೆ ಹೊರಿಸಿರೋ ಭಾರ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆಯಾ ಹೊರತು
ಏನ್ ಪ್ರಾಬ್ಲಮ್ ಆಯ್ತು?
ಸ್ವಲ್ಪನೂ ಕಡಿಮೆ ಆಗ್ಲೇ ಇಲ್ಲ ಅಮ್ಮ, ಸ್ವಲ್ಪನೂ ಕಡಿಮೆ ಆಗ್ಲೇ ಇಲ್ಲ
ಬರ್ತಾರೆ ಬರೀ ಅದೇ ಹೇಳ್ತಾರೆ ಶ್ರೀಧರ.
ಅಮ್ಮ. ಅಪ್ಪ ಕೊಡುತ್ತಿರುವ ಚಿತ್ರ ಹಿಂಸೆನ ಸಹಿಸಿಕೊಂಡು ಯಾಕಮ್ಮ ನೋಡ್ಕೊಳ್ಳಿ ಇವರೆಲ್ಲರನ್ನ.
ಬುಲೆಟ್ ಎತ್ಕೊಂಡು ಎತ್ತಿಸ್ತೀನಿ, ನೀನು ಎತ್ತಿ ಬಿಡಪ್ಪ ಅಂದಿದ್ರೆ
ಅಮ್ಮ, ನನಗೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳೇ ಬಂದರು ನಾನು ನಿನಗೆ ಕೊಟ್ಟ ಮಾತನ್ನು ಉಳಿಸಿಕೊಡುವುದಕ್ಕೆ ನನಗೆ ಶಕ್ತಿ ಕೊಡಮ್ಮ. ಅಮ್ಮ, ನೀನು ಹೇಳಿದಾಗೆ ನನ್ನ ತಂಗಿಯನ್ನ ಈ ಎರಡು ಕಣ್ಣುಗಳಂತೆ ಜೋಪಾನ ಮಾಡಿ ಒಳ್ಳೆ ವಿದ್ಯಾ ಬುದ್ಧಿ ಕಲಿಸಿದ್ದೀನಿ. ಇನ್ನು ಅವರಿಗೆ ಉತ್ತಮವಾದ ವರಗಳನ್ನು ನೋಡಿ ಮದುವೆ ಮಾಡಿಬಿಟ್ರೆ ಅಲ್ಲಿಗೆ ಈ ನನ್ನ ಜನ್ಮ ಸಾರ್ಥಕವಾಯ್ತಮ್ಮ, ಸಾರ್ಥಕವಾಯ್ತು. ಅಮ್ಮ, ಬೀದಿಯಲ್ಲಿ ಅನಾಥನಾಗಿ ಬಿದ್ದಿದ್ದ ಅಮರ್ನನ್ನ ತಂದು ನನಗೊಪ್ಪಿಸಿದೆ. ಆದ್ರೆ ಅವನನ್ನ ನನ್ನ ತಮ್ಮನಿಗಿಂತ ಚೆನ್ನಾಗಿ ನೋಡ್ಕೊಂಡು ಅವನನ್ನು ಒಳ್ಳೆ ವಿದ್ಯೆ ಬುದ್ಧಿ ಕಲಿಸಿದ್ದೀನಮ್ಮ. ಅಮ್ಮ, ಏನು ಅಮರ್ ಡಾಕ್ಟರ್ ಆಗ್ತಾ ಇದ್ದಾನಮ್ಮ, ಡಾಕ್ಟರ್ ಆಗ್ತಾ ಇದ್ದಾನೆ. ಅಮ್ಮ, ಅಮರ್ ಡಾಕ್ಟರ್ ಆದ್ರೆ ನಮ್ ಕಷ್ಟ ಎಲ್ಲ ದೂರ ಆಯ್ತು ಅಂತ ತಿಳ್ಕೊಂಡಿದ್ದೀನಿ ಕಣಮ್ಮ.
ಹಣ ಹಣ
ಓ ಅಮರ್, ಬಾರಪ್ಪ.
ಆಶೀರ್ವಾದ ಮಾಡೋಣ.
ನನ್ನ ಆಶೀರ್ವಾದ ನಿನಗೆ ಯಾವಾಗಲೂ ಇದ್ದೇ ಇರುತ್ತೆ. ಮೇಲೆ
ಕಲ್ಪನಾ ಕರೆ.
ಕಲ್ಪನಾ, ಕಲ್ಪನಾ, ಆಮೇಲೆ ಯಾರು ಬಂದಿದ್ದಾರೆ ನೋಡು.
ಅಣ್ಣ, ಈಗ ಬಂದ್ಯಾ ಅಣ್ಣ?
ಓ, ಇವಾಗ ಬಂದೆ ಕಲ್ಪನಾ.
ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದ್ದೀನಮ್ಮ. ನೀನ್ ಹೇಗಿದ್ದೀಯ ಅಣ್ಣ?
ನಾನು ಚೆನ್ನಾಗಿದ್ದೀನಿ ಕಣ. ಅಂದಾಗೆ
ಅಣ್ಣ, ನೀನ್ ಹೇಗಿದ್ಯಾ? ಯಾಕಣ್ಣ ಇಷ್ಟು ದಿನ ಆದ್ರೂ ನಮ್ಮನ್ನೆಲ್ಲ ಮರ್ತ್ಬಿಟ್ಟಿದ್ಯಾ? ಹೋಗು, ನಾನು ನಿನ್ನ ಹತ್ರ ಮಾತಾಡಲ್ಲ, ಹೋಗಪ್ಪ ನಿನ್ ಜೊತೆ.
ಕಲ್ಪನಾ, ಯಾಕಮ್ಮ ಅಂತ ತಪ್ಪು ನಾನೇನ್ ಮಾಡ್ದೆ ಹೇಳಮ್ಮ?
ಆ ನೀನ್ ಮಾಡಿರೋ ತಪ್ಪು ಒಂದಾ ಎರಡ? ಹೋಗು. ಅಲ್ಲ ಅಣ್ಣ, ಇಲ್ಲಿಂದ ಹೋದ್ಮೇಲೆ ಒಂದ್ ಕಾಲ್ ಕೂಡ ಮಾಡಿಲ್ಲ ನನ್ಗೆ. ಅಟ್ಲೀಸ್ಟ್ ಒಂದ್ ಕಾಗ್ದನಾದ್ರೂ ಬರ್ದಿದ್ಯಾ? ಇಲ್ಲ. ಹ್ಮ್ ಆದ್ರೆ ಎರಡ್ ದಿನಕ್ಕಿಂತ ಮುಂಚೆ ಒಂದ್ ಕಾಗ್ದ ಬರ್ದಿದ್ಯಾ? ಹೋಗು, ಮಾತಾಡ್ಬೇಡ.
ಅಮ್ಮ ಕಲ್ಪನಾ, ಎಂತ ಮಾತು ಅಂತ ಆಡ್ತಿದ್ಯಾ ತಾಯಿ? ನಾನು ನಿಮ್ಮನ್ನ ಮರೆಯೋದ? ಇಲ್ಲಮ್ಮ ಇಲ್ಲ. ನಿನ್ನ ಮತ್ತೆ ಸೀತಾಳನ ನನ್ನ ತಾಯಂದಿರು ಅಂತ ತಿಳ್ಕೊಂಡಿದ್ದೀನಿ. ಅನಾಥನಾಗಿ ಯಾವುದೋ ಕೊಂಪೆಯಲ್ಲಿ ಭಿಕ್ಷೆ ಬೇಡ್ತಿದ್ದ ನನ್ನನ್ನು ಕರ್ಕೊಂಡು ಬಂದು ಸಾಕಿ ಬೆಳೆಸಿ ವಿದ್ಯಾವಂತನಾಗಿ ಮಾಡಿದ ಈ ನನ್ನ ದೇವರನ್ನ ಮರೆಯೋದ?
ಏ ಅಮರ್, ಎಂತ ಕೆಲಸ ಮಾಡ್ತಾ ಇದೀಯ? ಮೇಲೆ ಹೇಳಪ್ಪ, ಮೇಲೆ ಹೇಳು.
ಹಾಗೊಂದು ವೇಳೆ ನಿಮ್ಮನ್ನು ಮರ್ಯಾದೆ ಆಗಿದ್ರೆ ಕಲ್ಪನಾ
ಅಣ್ಣ ಕಲ್ಪನಾ, ಹಾಗೊಂದ್ ವೇಳೆ ನಿಮ್ನ ಮರೆಯೋದೇ ಆದ್ರೆ ನನ್ನ ತಿನ್ನೋ ಅನ್ನ ಕೂಡ ಉಳುವಾಗ್ಲಿ, ಈ ನನ್ನ ಎರಡು ಕಣ್ಣುಗಳು ಬತ್ತೋಗ್ಲಣ್ಣ.
ತಮಾಷೆಗೂ ಕೂಡ ನಿನ್ನ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಕಣ. ಒಂದು ವೇಳೆ ನಿನ್ನ ಬಾಯಲ್ಲಿ ಇಂಥ ಮಾತು ಬಂತು ಅಂದ್ರೆ ನಿನ್ನ ಅಣ್ಣನ ಏನ ನೋಡ್ಬೇಕಾಗುತ್ತೆ.
ಅಣ್ಣ, ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ, ಇನ್ನೊಂದ್ಸಲ ಈ ರೀತಿ ಮಾತಾಡಲ್ಲ ಅಣ್ಣ. ಮನಸ್ಸಿಗೆ ದುಃಖವನ್ನು ತಡಿಲಾರ್ದೆ ಮಾತಾಡ್ಬಿಟ್ಟೆ ಅಣ್ಣ.
ಕಲ್ಪನಾ, ನೀನು ಅಷ್ಟೇ ಕಣಮ್ಮ, ಅಮರ್ಗೆ ಮನಸ್ಸು ನೋವಾಗುವಂಗೆ ನೀ ಯಾವತ್ತೂ ನಡ್ಕೋಬೇಡ ಕಣಮ್ಮ. ಅದನ್ನು ತಡ್ಕೊಳ್ಳೋ ಶಕ್ತಿ ನನ್ನ ತಮ್ಮ ಅಮರ್ಗಿಲ್ಲ.
ಅಣ್ಣ ನೋಡೋಣ, ನಿನ್ ಮೇಲಿರೋ ಪ್ರೀತಿ ಮಮತೆಗೋಸ್ಕರ ನಾನು ಈ ರೀತಿ ಮಾತಾಡ್ಬಿಟ್ಟೆ. ದಯವಿಟ್ಟು ದಯವಿಟ್ಟು ಈ ನಿನ್ನ ಪಾಪಿ ತಂಗಿನ ಕ್ಷಮಿಸ್ಬೇಡಣ್ಣ.
ಕಲ್ಪನಾ, ಏನ್ ಮಾಡ್ತಿದ್ಯಾ ಮೇಲೇಳಮ್ಮ? ಈ ಅಣ್ಣನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿದ್ಯಲ್ಲ ತಾಯಿ, ಅಷ್ಟೇ ಸಾಕು. ದೇವರಂತ ಅಣ್ಣ, ಮುತ್ತಿನಂತ ತಂಗಿಯಂದಿರು ಸಿಕ್ಕಿರೋದು ನನ್ನ ಏಳೇಳು ಜನ್ಮದ ಪುಣ್ಯ ಅಮ್ಮ.
ಅಮರ್, ನೀವ್ಯಾವತ್ತು ಯಾವಾಗಲೂ ಸಂತೋಷದಿಂದ ನಗ್ನಗ್ತಾ ಇರ್ಬೇಕು ಅನ್ನೋದೇ ಈ ಅಣ್ಣನ ಆಸೆ ಕಣ.
ನಿನ್ ಮಾತಂಗೆ ಆಗ್ಲಣ್ಣ.
ಆಮೇಲೆ ಅಮ್ಮ ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಿದೆಯಾ?
ಅಮರ್, ನಿನ್ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆಯಾ?
ವಿದ್ಯಾಭ್ಯಾಸ
ಖರ್ಚಿಗೇನಾದ್ರು ಹಣ ಬೇಕಾಗಿತ್ತಾ?
ಅಣ್ಣ, ಹಣದ ಅವಶ್ಯಕತೆ ಇಲ್ಲ. ನಿಮ್ಮ ನೋಡ್ಬೇಕು ಅನ ಅದಕ್ಕೋಸ್ಕರ ಬಂದೆ. ನಿಮ್ಮ ಆಶೀರ್ವಾದದಿಂದ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ಅಣ್ಣ.
ನೋಡು, ನನ್ನ ಆಶೀರ್ವಾದ ನಿಂಗೆ ಯಾವಾಗ ಸದಾ ಇದ್ದೇ ಇರುತ್ತೆ ಕಣ. ಹಾ,
ಅಣ್ಣ, ರಮೇಶ್ ಅಂತ ಕತೆ ಬರೆಯೋರ್ನ ಕಳ್ಸಿದ್ನಲ್ಲ, ಅವ್ರೆಲ್ಲಣ್ಣ ಕಾಣಿಸ್ತಾ ಇಲ್ವಲ್ಲ?
ಓ, ಈಗ ಸುತ್ತಾಡ್ಕೊ ಬರ್ತೀನಿ ಅಂತ ಹೋದ್ರು ಕಣ, ಇನ್ನೂ ಬಂದಿಲ್ಲ.
ಅಣ್ಣ, ರಮೇಶ್ ತುಂಬಾ ಭಾವನ ಜೀವಿ, ಕತೆ ಕವನಗಳನ್ನು ಬಹಳ ಅದ್ಭುತವಾಗಿ ಬರೆಯುತ್ತಾರೆ. ಅಂದಾಗೆ ಅಪ್ಪ ಹೇಗಿದ್ದಾರೆ?
ಎರಡನೇ ಸಿರಿ
ಸ್ವಲ್ಪ ಏನಾದ್ರೂ ಬದಲಾದ್ರಾ?
ಹಾ, ನಾಯಿ ಬಾಲ ಯಾವತ್ತಿದ್ರು ಡಂಕೆ, ಅದ್ ನೇರ ಮಾರಿದ್ರೆ ಯಾವತ್ತಾರು ನೇರ ಆಗುತ್ತೇನೋ. ನಾವು ಆಗಿ ಅವ್ರು ಯಾವಾಗ ಬದಲಾಗ್ತಾರೋ ಏನೋ, ಎಲ್ಲ ಭಗವಂತನಿಗೆ ಗೊತ್ತು.
ಅಣ್ಣ, ಅಪ್ಪನ ಗ್ರಹಚಾರ ಸರಿಲ್ಲ ಅಂತ ಕಾಣಿಸುತ್ತೆ.
ಒಂದಲ್ಲ ಒಂದು
ಒಂದಲ್ಲ ಒಂದು ದಿನ ವಿಪಗಳಿಗೆ ಹೋಗಿ ಅಮೃತಗಳಿಗೆ ಬರಬಹುದು. ಅಲ್ಲಿಯ ತನಕ ಕಾಯೋಣ.
ಏನ್ ಕಾಯೋದೋ ಏನೋ.
ಅಣ್ಣ, ನನ್ನ ಡಾಕ್ಟರ್ ಕೋರ್ಸ್ ಮುಗಿಯೋದಿನ್ ಎರಡು ತಿಂಗಳಿದೆ. ಇದೇ ನಮ್ಮ ಊರಿನಲ್ಲಿ ಒಂದು ಪುಟ್ಟದಾದ ಕ್ಲಿನಿಕ್ ಇಟ್ಕೊಂಡು ನಿಮ್ ಜೊತೆ ಆಯಾಗಿದ್ಬಿಡ್ತೀನಿ ಅಣ್ಣ.
ಆಮೇಲೆ ನೀ ಕ್ಲೀನ್ ಗೋಪನ್ಗೆ ನಮ್ ಕಲ್ಪನಾ ಸೀತಾ ಚೀಫ್ ಗೆಸ್ಟ್ ಆಗಿ ಬರ್ತಾರೆ, ಓಕೆನಾ?
ಅಣ್ಣ, ನಿಜ ಹೇಳ್ಬೇಕಂದ್ರೆ ನಿಮ್ಮಂತ ಇಬ್ರು ಅಣ್ಣನ್ನ ಪಡೆದಿರೋ ನಾವೇ ಏಳೇಳು ಜನ್ಮದ ಪುಣ್ಯ ಮಾಡಿದೀವಣ್ಣ. ಈ ಪ್ರೀತಿ ಮಮತೆ ಅನ್ನೋದು ಯಾವಾಗ್ಲೂ ಕೊನೆವರೆಗೂ ಹೀಗೆ ಇರ್ಬೇಕನ್ನೋದು ನನ್ನ ಆಸೆ ಅಣ್ಣ.
ಇದಕ್ಕೇನ್ ಕಮ್ಮಿ ಇಲ್ಲ.
ಆ, ಅಣ್ಣ!
ಅವಳನ್ನಾಕ ಗೋಳಿ ಕತಿಯ?